ನಾನು
Welcome back to Happy Kutumba Vlogs. ಎಲ್ಲೋಗ್ತಿ ಸಮೃದ್ಧಿ?
ನಾನು ಟೆಂಪಲ್ಗೆ ಹೋಗ್ತಿದ್ದೆ.
ಈಗ ನಾವು
ಟೆಂಪಲ್ಗೆ
ರಾಘವೇಂದ್ರ ಗೋಶ್ರಮ ಅಥವಾ ಸಿದ್ಧಾಂಜನೇಯ ಟೆಂಪಲ್ ಏನಿದೆಯೋ ಮಾಲೂರ್ ಹತ್ರ, ಅಲ್ಲಿ ಹೊರಟಿದ್ದೀವಿ.
ಪೂಜೆ ಹೋಗ್ತಿದ್ದೆ.
ಇವತ್ತು ನಮ್ದು ಲೆವೆಂತ್ ವೆಡ್ಡಿಂಗ್ ಆನಿವರ್ಸರಿ ಇದೆ. ಸೊ ಈಗ ಹೆಗ್ಗಡ್ರು ದೇವಸ್ಥಾನಕ್ಕೆ ಕರ್ಕೊಂಡು ಹೊರಟಿದ್ದಾರೆ. ಇಷ್ಟೊತ್ತಿನ ಒಳಗೆ ಅಲ್ಲಿ ಇರ್ಬೇಕಿತ್ತು, ಆದ್ರೆ ಆಗಿಲ್ಲ. ನಂಗೆ ಕಾಪಿರೈಟ್ ಬಂತಲ್ಲೋ. ಇಲ್ಲಿ ಸಮರ್ಥ, ಇಲ್ಲಿ ಸದ್ಯಕ್ಕೆ ಡ್ರೈವರ್ ಸೀಟ್ ಹೆಗ್ರಿಗಷ್ಟೇ ಖಾಯಂ ಅಲ್ಲನ್ರಿ, ಹೆಗ್ರಿಗಷ್ಟೇ ಹೇಳಿ.
ಹಂಗೆ ಸಾಂಗ್ ಬರ್ತದೆ.
ಹಾ, ಅಲ್ಲೆಲ್ಲ ಕೊಟ್ಟಿದ್ದವು ಸ್ಪೀಕರ.
ಹ್ಞೂ,
ಹ್ಮ್ ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ.
ಸಾಂಗ್ ಕಾಯಿಗೆ ಸಾಂಗ್ ಐತಿ ಕಾಯಿಗೆ ಅಮ್ಮ.
ಆ ಸಾಂಗ್ ಬತ್ತ ಕಾರ್ಲಿ.
ಹ್ಞೂ.
ಹಾ, ಎಬ್ಬೆ ಮಗ ಮಗ. ನೋಡೋಣ ಹೇಗಿರುತ್ತೆ ಇವತ್ತಿನ ದಿನ ಅಂತ. Let's go. ನೀವು ನಮ್ಮ ವ್ಲಾಗನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದಲ್ಲಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದಲ್ಲಿ ಕೂಡ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಲೆವೆಂತ್ ವೆಡ್ಡಿಂಗ್ ಆ್ಯನಿವರ್ಸರಿಗೆ ಒಂದಿಷ್ಟು ಸಬ್ಸ್ಕ್ರೈಬರ್ ಹೆಚ್ಚಾದರೆ ಅದೇ ಒಂದು ಖುಷಿ.
ದನ ಕೊಡ್ತೆ ಕೊಡು, ದನ ಕೊಡು,
ಕೊಡು ಮಗ, ಅಂಬೆ ಕೊಡು, ಅಂಬೆ ಕೊಡು. ನೀವು ಅದ್ರ ಕರ್ಕೊ ಬನ್ನಿ, ಅದ್ರ ಕರ್ಕೊ ಬನ್ನಿ.
ಅಂಬೆ ಕೊಡು,
ಕೊಡು ಅಂಬೆಗೆ. ಒಬ್ಬೊಬ್ರು ಆದ್ಮೇಲೆ ಒಂದೊಬ್ರು ಕೊಡಿ.
ಮುಂದೆ ಕೊಡು.
ಹತ್ರ ಬಾರ ಮಗ, ಎಂತ ಮಾಡ್ತಿಲ್ಯೋ, ಹೆದರ್ತಿಯಲ್ಲೋ.
ಏ ಅಂಬ ಅಂಬ ಬ ಹಿಂಗೆ ಇಟ್ಕೊಳ್ಳೋ,
ತಗೊಳ್ಳಿ, ಇನ್ನೊಂದು ಕೊಡಿ.
ಹಿಂಗೆ ಇಟ್ಕೊ. ಅದು ತಿನ್ನೋ ತಡ, ತಿನ್ನೋ ಅದು ತಿನ್ಕೊಳ.
ತಿಂತಾ ಇದ್ದ? ಎಲ್ಲಿದ್ದು ಪುಟಿ ಅಂಬೆ?
ಇದು ಹೂವು ತಿಂತಿಲ್ಲ, ಅದು ಹೂವು ತಿಂತಿಲ್ಲ, ಇದಷ್ಟೇ ತಿಂತ.
ಪುಟಿ ಅಂಬೆ. ಹಾ ಹಾ
ಇದು ಕೊಡು ನೋಡು, ಇದು ಹೆದರ್ತಿಲ್ಲ, ಇದು ಕೊಡು.
ಹಾ ತಗ.
ಹ್ಞೂ ತಡೆ, ಇದು ಹಿಡ್ಕೊ.
ಹಾ,
ತಡೆ ತಡೆ. ಏ ಕೈ ಇದೆಯೇ ಮಾರ,
ಅವಂಗೆ ನಾಲ್ಗೆ ತಾಗದೆ ಹೆದರ್ತಾವ ಹನುಮ.
ಎಂತ ಆಗ್ತಿಲ್ಲ ಮಾರ. ಅದು ನಾಲ್ಗೆ ಎಂಥದ್ದು ಇಲ್ಲ, ನಾಲ್ಗೆ ಅದ್ರದ್ದು ರಫ್ ಇರ್ತು ಅಷ್ಟೇ.
ಎಂತ ಮಾಡ್ತಿಲ್ಲ ಮಗ, ಅದ್ರ
ತಡೆ ಸಮೃದ್ಧಿ, ಹೆಂಗೆ ಮಾಡಿ
ಕೈಯಲ್ಲಿ ಕೊಡು ಮಗ, ಕೈಯಲ್ಲಿ ಕೊಡು, ಎಂತ ಮಾಡ್ತಿಲ್ಲ.
ತಡೆ, ಹಿಂಗೆ ಹಿಡ್ಕ. ಹ್ಞೂ
ಹಾ, ವೆರಿ ಗುಡ್.
ಅಷ್ಟೇ ನೋಡಿ, ಎಷ್ಟು ಸಿಂಪಲ್ ನೋಡಿ.
ನೋಡ್ದ್ಯಾ ಎಷ್ಟು ಪ್ರೀತಿ ಮಾಡ್ಕತ್ತು.
ಹಾಂ, ಸಣ್ಣದಕ್ಕೆ ಅದು ಹಾಲು ಕುಡಿತ ಅಷ್ಟೇ.
ಸಣ್ಣದು ಎಂತ ತಿಂತಿಲ್ಲ ಮಗ, ಅದು ಸಣ್ಣ ಬೇಬಿ ಅದು ಮಗ,
ಕ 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
ಬೇಬಿ ಅದು. ಒಳ್ಳುಕ್ ಹಾಕೊಂಡು ಹೋಗ್ತಿಲ್ಲಿ ಬೇಬಿ.
ಮಾಡ ಕ ಕ ಕ ಹಿಂಗೆ ಮಾಡು ಸಮೃದ್ಧಿ, ಹಿಂಗೆ ಮಾಡು. ಪಪ್ಪೆ ಕೊಡು. ಪಾಪ ಮಾಡು ಅಂಬ, ಪಾಪ ಮಾಡು ಅಂಬ.
Welcome back to happy Kutumba Vlogs.
ಅಳಲಿಲ್ಲ Samriddhi, ಅಳಲಿಲ್ಲ ನೋಡು.
ಇವತ್ತು ನಾವು ಸಿದ್ಧಾಂಜನೇಯ ಸ್ವಾಮಿ ಸನ್ನಿಧಿಯಲ್ಲಿ ಇದ್ದೀವಿ.
ಸಗಣಿ ಹಾಕಿದ್ದು ಅಂಬ, ದೊಡ್ಡ ಅಂಬ ಸಗಣಿ ಹಾಕಿದ್ದು
ಇಲ್ಲೇ ಶ್ರೀ ರಾಘವೇಂದ್ರ ಆಶ್ರಮ ಕೂಡ ಇದೆ.
ನೋಡಿದ್ಯಾ?
ಇದು ಶ್ರೀ ರಾಮಚಂದ್ರಾಪುರ ಮಠದ ಅಧೀನದಲ್ಲಿ ನಡೆಯುವಂಥದ್ದು.
ಅದರಲ್ಲಿ ಔಷಧೀಯ ಗುಣ ಇರ್ತವೆ. ದಿನ ಬೆಳಗ್ಗೆ ಎರಡು ಚಮಚ ಕುಡಿಯೋನು
ನಾವಿವತ್ತು ನಮ್ಮ ಹನ್ನೊಂದನೆಯ ವಾ ಮದುವೆ ವಾರ್ಷಿಕೋತ್ಸವ ನಿಮಿತ್ತ ಇಲ್ಲಿ ಬಂದಿದ್ದೀವಿ.
ಬಾಡಿಯಲ್ಲಿ ಇರ್ತಕ್ಕಂಥದ್ದೆಲ್ಲ ಇದು
ಸಿದ್ಧಾಂಜನೇಯ ಸ್ವಾಮಿಗೆ ವಾರ್ಷಿಕವಾಗಿ ಒಂದು ಪೂಜೆ ಮತ್ತು ಒಂದು ಗೋ ಮತ್ತು ಮರು ಅಂದರೆ ಎಂತ ಆಕಳು ಮತ್ತು ಅದರ ಕರುವನ್ನು
ಇಲ್ಲ, ರಾತ್ರಿ ತುಂಬ ಕುಡಿದ್ರೆ ಒಳ್ಳೇದು. ದಿನ ಎರಡು ಚಮಚ ಅದಕ್ಕಿಂತ ಹೆಚ್ಚೆ ಕುಡಿದ್ರೆ ಹೀಟು, ತುಂಬ ಇದು ಇರುತ್ತೆ.
ಎರಡು ವರ್ಷದಿಂದ ದತ್ತು ತಗೋತಾ ಇದ್ದೀವಿ. ಇಲ್ಲಿ ಆಕಳನ್ನು ದತ್ತು ತಗೋಬೋದು, ಆಕಳು ಮತ್ತು ಕರುವನ್ನು ದತ್ತು ತಗೋಬೋದು, ಒಂದು ಗೂಳಿಯನ್ನು ದತ್ತು ತಗೋಬೋದು. ಬೇರೆ ಬೇರೆ ರೀತಿಯ ಇದೆ. ನೀವು ಇಲ್ಲಿ ಕಾಂಟ್ಯಾಕ್ಟ್ ಮಾಡಿದರೆ ಹೇಳ್ತಾರೆ. ನಮ್ಮ ಯಾವುದೋ ಒಂದು ವಿಶೇಷ ಕಾರ್ಯಕ್ರಮವನ್ನು, ವಿಶೇಷ ದಿನವನ್ನು ಈ ರೀತಿಯಾಗಿ ಸೆಲೆಬ್ರೇಟ್ ಮಾಡಿದಾಗ ಸಿಗುವಂಥ ಖುಷಿ ಮತ್ತೆಲ್ಲೂ ಸಿಗೋಲ್ಲ. ಇದು ನಾವು ದತ್ತು ತೆಗೆದುಕೊಳ್ಳುತ್ತಾ ಇರುವಂತಹ ಗೋವು ಮತ್ತು ಕರು.
ವ್ಯಾಕ್ಸಿನೇಷನ್ ಮಾಡೋದ್ರಿಂದ ಸಾಕೋದ್ರಿಂದ ಉಪಯೋಗ ಉಪಯೋಗ ಅಲ್ಲವ. ಒಂದಕ್ಕೆ ವ್ಯಾಕ್ಸಿನೇಷನ್
ಹಿಂದಿನ ವರ್ಷ ಕೂಡ ಇದೇ ಇದು ಕರು ಹಾಕಿತ್ತು ಆಕಳು. ಈ ವರ್ಷ ಕೂಡ ಇಲ್ಲೊಂದು ಪುಟಿ ಕರು ಬಂದಿದೆ.
ಅವಳು ನೀ ಎಂತ ಮಾಡುವ, ಎರಡು ದಿನ ನಿದ್ರೆ ಮಾಡದೆ ಹೋದಾಗ ಹೇಳ್ತಾವೆ.
ಇದಕ್ಕೆ ಒಂದು ತಿಂಗಳು ಕೂಡ ಆಗಿಲ್ಲ. ಹಿನ್ ಇಲ್ಲಿ ದತ್ತು ತೆಗೆದುಕೊಳ್ಳುವಾಗ ಕ ಆಕಳು ಮತ್ತು ಕರುವನ್ನು ತೆಗೆದುಕೊಳ್ಳುವಾಗ ಅದು ಅಂದರೆ ಹಾಲನ್ನು ಕೊಡುವಂತಹ ಆಕಳ ಆಗಿದ್ದಿರ್ಬೇಕಂತೆ.
ಹ್ಞೂ ಅಷ್ಟೇ ಹಂಗೆ ಹೋಗ್ಬೇಕು. ಅಂಬೆ ಸಣ್ಣಕ್ಕಿದ್ವಲ್ಲ, ನೀ ಸಣ್ಣಕ್ಕಿದ್ದಲ್ಲ, ಅಂಬೆನೂ ಸಣ್ಣಕ್ಕಿದ್ದಲ್ಲ, ಹಂಗಾಗಿ ಹೆದರ್ತಿಲ್ಲ ನಿನ್ ಕಂಡ್ರೆ ಅದು. ಅಪ್ಪನ ಕಂಡ್ರೆ ಹೆದರ್ತ, ಅಪ್ಪ ದೊಡ್ಡಿದ್ನಲ್ಲ ಹಂಗಾಗಿ ಹೆದರ್ತ.
ಸಮೃದ್ಧಿಗೆ ಇಲ್ಲಿ ಖುಷಿಯೋ ಖುಷಿ. ಅದು ಪುಟ್ಟ ಕರು ಆಗಿರೋದ್ರಿಂದ ಅದು ಸ್ವಲ್ಪ ಇದು ಮಾಡ್ತಾ ಇದೆ.
ಅಯ್ಯಪ್ಪ ಅಯ್ಯಪ್ಪ, ಜಿಜ್ಜ ಜಿಜ್ಜ ಜಿಜ್ಜ
ಆದರೆ ಸಮೃದ್ಧಿಗೆ ಏ ಅಂಬಕರ ಅಂತ ಬಂತಮ್ಮ ಪಾಪ ಎಳ್ಕತ್ತರಿ, ಆಳ್ಕತ್ತೋದು ಹೆದರ್ತಾ ಇದ್ದು.
ಅಂಬೇಕಾರ. ಏ ಯಾಳಕತ್ತಲ್ಲ ಅದು, ಇದು ಗಟ್ಟಿ ಎಳ್ಕ, ಗಟ್ಟಿ ಎಳ್ಕ.
ಕಟ್ಟಿದ್ದಾರೆ, ಅದಕ್ಕೆ ಇಲ್ಲೇ.
ಇದು ಸಿದ್ಧಾಂಜನೇಯ ಸ್ವಾಮಿ ಟೆಂಪಲ್ನ ಮುಖ್ಯದ್ವಾರ. ಇಲ್ಲಿ ಒಂದು ದೀಪದ ಕಂಬ. ಇದನ್ನ ಪೂರ್ತಿ ಶಿಲೆಕಲ್ಲಲ್ಲಿ ಮಾಡಿರುವಂಥದ್ದು. ಇಲ್ಲಿ ನಮ್ಮ ಗುರುಗಳು ರಾಮನತ್ತ ನಮ್ಮ ಚಿತ್ತವನ್ನ ಹೋಗುವಂತೆ ನಮಗೆಲ್ಲ ರಾಮನ ತೋರಿಸ್ತಾ ಇರುವಂತಹ ಗುರು. ಯಾಕೆಂದರೆ ನಮಗೆ ಎಲ್ಲೋ ಒಂದು ಮೂರ್ತಿಯನ್ನು ನೋಡಿದರೆ ಆ ಅನುಭವ ಬರೋದಕ್ಕಿಂತ ನಮಗೊಂದು ಗುರು ಇದ್ದಾಗ ಅದರ ಅನುಭವ ಹೆಚ್ಚು. ಇದರ ಸುತ್ತಲೂ ಇರುವಂತಹ ಗಿಡಗಳು, ಹೂವಿನ ಗಿಡಗಳು ನೋಡಿ ಎಷ್ಟು ಚೆನ್ನಾಗಿ ಹೂವು ತುಂಬಿಕೊಂಡಿದೆ. ತುಂಬ ಖುಷಿಯಾಗತ್ತೆ. ನಿಮಗೆ ಇಲ್ಲಿ ಬಂದಾಗ ತುಂಬಾ ಖುಷಿ ಸಿಗತ್ತೆ. ಇಲ್ಲಿ ನೋಡಿ ಮಲ್ಲಿಗೆ ಹೂಗಳು, ದಾಸವಾಳ ಹೂಗಳು. ನೀವು ಬೆಂಗಳೂರಿನಲ್ಲಿ ಅಥವಾ ಅದರ ಸುತ್ತಮುತ್ತ ಇರುವಂಥವರಾಗಿದ್ದಲ್ಲಿ ವೀಕೆಂಡಲ್ಲಿ ಖಂಡಿತ ಇಲ್ಲಿ ವಿಸಿಟ್ ಮಾಡ್ಬೋದು. ದೂರದವರಾಗಿದ್ದರೂ ಕೂಡ ಖಂಡಿತ ಈ ಕಡೆ ಬಂದಾಗ ಬರ್ಬೋದು. ನಿಮ್ಮ ಯಾವುದೇ ವಿಶೇಷ ದಿನಗಳನ್ನು ಇಲ್ಲಿ ಬಂದು ಆಚರಿಸ್ಕೊಳ್ಬೋದು. ಇಲ್ಲಿ ಪ್ರಶಾಂತತೆ ತುಂಬಿರುತ್ತೆ. ಇಲ್ಲಿ ಸಿಗೋ ಖುಷಿ ನಿಮಗೆ ಯಾವುದೋ ಹೋಟೆಲಿಗೆ ಹೋಗಿ ತಿಂದಾಗ ಮತ್ತು ಏನೋ ಒಂದು ನಿಮ್ಮ ಪ್ರೀತಿ ಪಾತ್ರದ ಗಿಫ್ಟ್ ಕೊಟ್ಟಾಗ ಖಂಡಿತ ಸಿಗಲ್ಲ. ಇಲ್ಲಿ ಬಂದು ಒಮ್ಮೆ ನೋಡಿ ಅನುಭವಿಸಿ.
ಗೋದಾವರಿ ಸರಸ್ವತಿ ನರ್ಮದೇ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಗಂಗಾ ದೇವಿ ದೇವತಾ ಸುಪ್ರೀತೋ ಸುಪ್ರಸನ್ನೋ ವರದೋ ಬಹುತ್ವಾಂ ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ತ್ರಾಂಗತೋ ವಿವಾಂ ಯಸ್ಮರೇತ್ ಪುಂಡರೀಕಾಕ್ಷಂ ಸವಾಖ್ಯಾದಿಭ್ಯಂ ಸರಸ್ವತಿಃ ಕಾವೇರಿ ಗಿರಿಜಾ ತೋಯಂ ವೈಕುಂಠಂ ರಂಗಮಂದಿರಂ ಸರ್ವಾಸುದೇವ ರಂಗೇಶಃ ಪ್ರತ್ಯಕ್ಷಂ.
ಇಲ್ಲದವ.
ಸದಾಕಾಲ ನಿನ್ನ ಸೇವೆಯನ್ನ ಮಾಡುವಂತಹ ಸೌಭಾಗ್ಯವನ್ನ ನಿಮ್ಮ ಕುಟುಂಬಕ್ಕೆ ಒದಗಿಸಲಿ ಆ ತಾಯಿ ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾ ಬುದ್ಧಿ ಸದ್ಬುದ್ಧಿಯನ್ನು ಕೊಟ್ಟು.
ಅದು ಕರು ಹೆಂಗರನ ಅಲ್ಲ ಹಂಗ್ ಬರ್ತೇನೆ, ಅದು ಹೆಂಗರನು ಅಂತ ಹೆಂಗ
ಹಾ, ಏನು ಹೆಣ್ಗರ್ ಹೆಣ್ಗರಲ್ಲೇನ? ಹಾ,
ಪಾಪ ಹಾಲು ಕುಡಿತಾ ಇದ್ದದು,
ಬಾಲಿ ಮಗಳು ಬಾಲಿ ಮಗಳು ನೀನು, ಬಾಲಿ ಮಗಳು.
ಹಾಲು ಕುಡಿತಾ ಇದ್ದದಕ್ಕೆ ತಾಜಿ ಗೊತ್ತಂಗ ಅಂತಮ್ಮ.
ಆ ಕಡೆ ಹೋಗ್ತಾರಂತೆ ಕರೋನಾ.
ಯಾವ್ದು ಏನಿಲ್ಲ,
ಹಾ
ಇಲ್ಲೇ ಇಲ್ಲೇ.
ಇದೇ ತರ ಒಂದು ಫ್ರಾಕ್ ಹಾಕಿ ಕಳಿಸ್ಬಿಡೋದು ಕರುಗು ಇವಳ ಜೊತೆ. ಎಂತ ಮಗ,
ಸಮೃದ್ಧಿ ನೋಡು ಅಂಬೇಕರ.
ಏನಕ್ಕ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಆ ತರ ಒಂದು ಫ್ರಾಕ್ ಹಾಕಿ ಅವಳ ಜೊತೆ ಬಿಟ್ಬಿಡೋದು ಕರುನ.
ಹಾ
ಗೋಮಾತ ದೇವದೇವತಾಭ್ಯನ್ ಮಹಾರಿದ್ರಾ ಸಿಂಧೂರಂ ಸಮರ್ಪಯಾಮಿ. ಅಕ್ಕ ಹೂವನ್ನು ಇಟ್ಟು ನಮಸ್ಕಾರ ಮಾಡಿ.
ಅಯ್ಯೋ ಅದು ಬಿತ್ತು.
ಇಲ್ಲ, ಅದು ಹಂಗೆ ಸ್ವಲ್ಪ ನಾಟಕ, ಡೈಲಿ ಬಿಟ್ಟಿರ್ತೀವಲ್ಲ.
ಇಲ್ಲ ಎಲ್ಲ ಕಟ್ಟಾಕಿ ರೂಢಿಲ್ಲ, ಹ್ಮ್ ಕಟ್ಟಿ ರೂಢಿಲ್ಲ.
ಗೋಮಾತ ದೇವತಾಭ್ಯನ್ ನಮಃ.
ಅದೇ ಬಿಡ.
ತಥಾ ದಿವ್ಯ ಧೂಪಮಾಘ್ರಾಪಯಾಮಿ. ಓಂ ಶುಭಾಭ್ಯಾಂ.
ಎಲ್ಲಿ ಇಲ್ಲೇ ಸೈಡ್ಗೆ
ಕೊಡಿ ಕೊಡಿ, ಕನ್ನ ಇಟ್ಕೊಂಡು ನೀವು ಮತ್ತೆ ನಿಮ್ಮ ಮಕ್ಕಳೆಲ್ಲ ಮುಟ್ಕೊಂಡು ನಮಸ್ಕಾರ ಮಾಡಿ.
ಬಾ
ಓಂ ರುದ್ರೇ ನಮಃ ಓಂ ಹರಿವಲ್ಲಭೇ ನಮಃ ಓಂ ಕಾಮಾಕ್ಷೇ ನಮಃ ಓಂ ಕ್ರೋಧ ಸಂಭವ್ಯೇ ನಮಃ ಓಂ ದೀಪ್ತ್ಯೇ ನಮಃ ಓಂ ವಸುಂದರ್ಯೇ ನಮಃ ಓಂ ಮಹಾಲಕ್ಷ್ಮೇ ನಮಃ ಓಂ ಮಹಾಶಕ್ತೇ ನಮಃ ಓಂ ಪ್ರಕೃತ್ಯೇ ನಮಃ ಓಂ ವಿಕೃತ್ಯೇ ನಮಃ ಓಂ ಸರ್ವಗ್ರಹ ವಿನಾಶಿನ್ಯೇ ನಮಃ ಓಂ ಸಕಲ ದಾರಿದ್ರ್ಯ ಧ್ವಂಸಿನೇ ನಮಃ ಓಂ ಮಹಾಲಕ್ಷ್ಮೀ ಸ್ವರೂಪಿಣ್ಯೇ ನಮಃ ಓಂ ಮಹಾವಿಷ್ಣು ವಕ್ಷಸ್ಥಳ ನಿವಾಸಿನ್ಯೇ ನಮಃ ಓಂ ಮಹಾಶಕ್ತಿನೇ ನಮಃ ಓಂ ಮಹಾಲಕ್ಷ್ಮೇ ನಮಃ ಓಂ ಮಹಾಲಕ್ಷ್ಮೀ ಸ್ವರೂಪಿ ದೇವತಾಭ್ಯೋ ನಮಃ.
ಹಿಡಿತೀಯಾ?
ಸಮೃದ್ಧಿ ಹಾಕು.
ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿಂ ಸಮರ್ಪಯಾಮಿ.
ಬಾ ಸಮೃದ್ಧ ಈಚೆಗೆ ಇಡು.
ಮಗ ಒಂದು ಎರಡು ಹೂವ ತಗೋದು ತಗೊಂಡು ಕರುವಿನ ಮೇಲೆ ಹಾಕು.
ಬಾ ಇಲ್ಲಿ.
ಕರು ಕರು ಮೇಲೆ ಹಾ ಅಂಬೆ ಕರುಗೆ ಹಾಕು.
ಅಂಬಿಕರು
ಗೋಮಾತ ದೇವತಾಭ್ಯೋ ನಮಃ.
ಹಾಕು. ಹಾ
ಮಹಾಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಆಶೀರ್ವಾದ ಮಾಡ್ತೀನಿ ನಿನಗದು.
ಅದು ತನ್ನ ಕರ ಕರ್ಕೊಂಡು ಹೋಗೋಣ ಅಂತ.
ಹ್ಮ್.
ಓ ನೀ ತಿಂದು ಬಿಡ್ತೀಯಾ?
ಹೂ ತಿಂತೆ ಅದು.
ಓಂ ಪ್ರಸಂಧಾಸತ್ಯಂ ತೇನ ಪ್ರಸಿಂಚಯಾಮಿ.
ಅಲ್ಲಿ ಬೇಕಲ್ಲ ಪೂಜೆಗೆ. ಅಬ್ಬಾ ಅದು ಹಾಲು ತಗೋತಾ ಇದ್ದು ಇದೇ ಅವಕಾಶ.
ಹ್ಞೂ
ಅದಕ್ಕೆ ಈ ಲೋಕದ ಚಿಂತೆಯೇ ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವು ಏನೋ ಒಂದು ಗೋಗ್ರಾಸವನ್ನ ಕೊಡ್ತಿದ್ದೀರಾ, ಆ ಗೋಗ್ರಾಸವನ್ನ ತಾಯಿ
ಬೇಕು ಅಮ್ಮ, ನೀ ಬೇಕು
ಅಲ್ಲಿ ಇಟ್ಕೊ ಮಾಡ.
ಸಂತೃಪ್ತಿಯಾಗಿ ಸ್ವೀಕಾರ ಮಾಡಿ ಯಾವುದೇ ರೀತಿಯಾದಂತಹ ದೋಷಗಳು ಇದ್ದಲ್ಲಿ ಆ ದೋಷಗಳು ಈ ದಿನ ನಿವಾರಣೆ ಆಗಲಿ ಅಂತ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ವಿಶೇಷವಾಗಿ ಆ ಸಿದ್ಧಾಂಜನೇಯನ ಆಶೀರ್ವಾದ, ಗೋಮಾತೆ ಆಶೀರ್ವಾದ ಮತ್ತೆ ಗುರುಗಳ ಆಶೀರ್ವಾದ, ವಿಶೇಷವಾಗಿ ಪಿತೃದೇವತೆಗಳ ಆಶೀರ್ವಾದ ಸದಾಕಾಲ ನಿಮ್ಮ ಮೇಲೆ ಇರ್ಲಿ ಅಂತ ಆ ತಾಯಿಯಲ್ಲಿ ಪ್ರಾರ್ಥನೆ ಮಾಡಿ ಆ ಒಂದು ಗೋಗ್ರಾಸವನ್ನು ಸಮರ್ಪಣೆ ಮಾಡಿ.
ಹ್ಮ್
ಶ್ರೀ ಗೋ ಗೋಮಾತ ದೇವದೇವತಾಭ್ಯೋ ನಮಃ. ಯಜಮಾನಸ್ಯ ನಾನಾವಿಧ ದೋಷಾದಿಂ ಶೀಘ್ರಮೇವ ನಿವಾರಣಾರ್ಥಂ ಗೋಗ್ರಾಸಂ
ಏ
ಈ ಕಡೆ ಕೊಡೋದು, ಆ ಕಡೆ
ಸಮರ್ಪಯಾಮಿ.
ಇಡಿ ಇಡಿ. ಮತ್ತೆ ಮುಂದೆ ಮುಂದೆ ಇಡೋಣ ಬಿದ್ದು ಹೋಗ್ತದೆ ಇತ್ಲಾಗ. ನೀನು ನೀರು ಬೇಕಾದ್ರೆ ತೆಗೆದು ಕೊಡ್ತೀನಿ.
ಸರಿ ಸರಿ ಸರಿ.
ಇಯ್ಯಪ್ಪ ನೀನು ನಿಂಗೆ ದನಕ್ಕೆ ದನಕ್ಕೆ ನೀನು ಹಾಕೋದು ಸಮೃದ್ಧಿ.
ಹಲೋ, ಆ ಮಮ್ಮ ಮಂಗಳಾರತಿ
ಕಾಲಿಗೆ ಎಂತ ಕಾಲಿ ಕಾಲಿಗೆ ಅಂಟ.
ಇಲ್ವಾ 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 ಮೇಟು ಇಲ್ಲಿ ಬಾ.
ಆರತಿ ಮಾಡುವ.
ಅಮ್ಮ.
ಎಂತ ಆತು ಮಗ?
ಅದು ಇದು ಎಂತ ಹಣ್ಣು.
ಬೀಜ. ಆ ನೇತಿ ಏಕದಾ ಬ್ರಹ್ಮಣೋಪಹರತಿ ಏಕದೈವ ಯಜಮಾನಾಯುಸ್ತೇಜೋಂ ದದಾತಿ ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ.
ಸಮರ್ಥ
ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ನಾರಾಯಣಿ ನಮೋಸ್ತುತೆ ನಾರಾಯಣಿ ನಮೋಸ್ತುತೆ. ಗೋಮಾತ ದೇವತಾಭ್ಯೋ ನಮಃ. ಮಹಾಮಂಗಳ ನೀರಾಜನಮುದರ್ಶಯಾಮಿ. ಆ ತಾಯಿಗೆ ಹೂವಿನ ಆ ತಾಯಿ ಮೇಲೆ ಹಾಕಿ, ಹೂವಿನ ತಾಯಿ ಮೇಲೆ ಹಾಕಿ ನಮಸ್ಕಾರ ಮಾಡಿ.
ಆರತಿಯನ್ನು ತಗೋ, ಆರತಿಯನ್ನು ತಗೋ. ಬನ್ನಿ, ಆರತಿ. ಸಮೃದ್ಧಿ ತಗೊಳ್ಳಿ ಮಗ.
ಎಂತದೋ ಅಲ್ಲಿ ತಗೋ.
ಚೆನ್ನಾಗಿ ಬಂದಿದ್ದಕ್ಕೆ ಮಳೆ ಅಂತಂದು ಮಳೆ ಬಂದ್ರೆ
ಅಲ್ಲ, ಮಳೆ ಜೋರು ಬಂದ್ರು ಹೌದು.
ಹೌದು.
ಬಂದ್ರೆ ಬಂತು, ಆ ಬರೋ ಲಕ್ಷಣ ಕಾಣ್ತಾ ಇದ್ದೀಗ.
ಹಾ,
ಅಲ್ಲ, ನಿನ್ನೆನೂ ಚಲೋ ಗುಡುಗು ಮಿಂಚು ಬಂದು ಅಲ್ಲಿ.
ಫುಲ್ಲು ಇಷ್ಟ ಆಗಿತ್ತು, ಕಡೆಗೆ ಹೇಳುತ್ತೆ.
ಇದು ಎಲ್ಲ ತಾನೆ ಗಾಳಿ.
ಶತಮಾನಂ ಭವತಿ ಶತಾಯುಃ ಪುರುಷಶತೇಂದ್ರಿಯಾಯುಷ್ಯೇವೇಂದ್ರಿಯೇ ಪ್ರತಿಷ್ಠಂತ ಗೋಮಾತ ದೇವಿ ಸಂಪೂರ್ಣ ಅನುಗ್ರಹ ಪ್ರಾಪ್ತಿ, ಎಲ್ಲ ಒಳ್ಳೆಯದಾಗಲಿ. ಮಳೆ ಬರ್ತಲ್ಲ.
ಮಳೆ ಮಳೆ ಬಾ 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 ಬಾ. ಅಲ್ಲ, ಇಳಿಯಮ್ಮ, ಇಳಿ. ಎಂತ ಹೊತ್ತು ಕೂತಿದ್ರಿ ಸಮೃದ್ಧಿ.
ಇದಕ್ಕೆ ಹೆಸರು ವೈದೇಹಿ ಹೇಳಿ ಇಟ್ಟಿದ್ಯಾ? ನಿಂಗೆ ಬೇರೆ ಹೆಸರು ಹೆಸರಿಡೋದಾರ ಅಡ್ಡಿಲ್ಲ.
ಹೆಸರಿಟ್ಟಿದ್ಮೇಲೆ ಈಗ ಎಂತ ಇಟ್ಕೊಂಡು ನಾವು.
ವೈದೇಹಿ ಹೇಳಿ ಇಟ್ಟಿದ್ಯಾ?
ಹ್ಮ್ ಬರ್ಲಿ ಬರ್ಲಿ ಬರ್ಲಿ, ಮಳೆ ಬರ್ಲಿ.
ಮತ್ತೆ ಈಗಲೇ ಮಳೆ ಬತ್ತು ಹಂಗಾರೆ ಈಗ.
ಕೆಳಗೆ ಹತ್ರ ಹೆಚ್ಚಾಗುತ್ತೆ ನೋಡೋಣ.
ಈ ಕರ ಚಂದಾಗಿದು
ಕರ ಚಂದಿತ್ತು.
ಹ್ಮ್
ಅಂಡ
ಹಾ, ಕರ.
ಅಂಡ ಇದೇ ಸೇಮ್ ಅದ್ರದ್ದು ಹಿಂದಿನ ಕರು ಇದೇ ತರ ಇದ್ದು, ಆದ್ರೆ ಈ ಕುತ್ತಿಗೆ ಹತ್ರ ಎಲ್ಲ ಬೆ ವೈಟ್ ವೈಟ್
ಹಾಂ
ಮತ್ತು ಇದು
ಹಾಂ ಹ್ಞೂ ಹಾಂ
ಆ ಫಸ್ಟು ಇದು
ಕರ ಜೊತೆ ಹೊರಗಡೆ ಕರ್ಕೊಂಡು ಇವತ್ತು
ಹಾಂ ಫಸ್ಟ್ ಅದೇ ಅದೇ
ಅಂತ ಬೇಕು. ನೀ ಅಂತ ತಿಂತಿಲ್ಲ
ಹೋಗ್ತದೆ ನೋಡಿ ಹಾಗೆ. ಅಂಬೆ ಹೋದ್ರೆ ಮಾತ್ರ ಹೋಗ್ತದೆ.
ಅಂಬೆ ಹೋದ್ರೆ ಅದ್ರ ಹಿಂದೆಯ.
ಹ್ಮ್, ಅಂಬೆ ಹೋದ್ರೆ ಹೋಗ್ತದೆ ಅದು ಹಾಗೆ. ನೋಡಿದ ಕರ ಹೆಂಗೆ ಹೋಗ್ತದೆ ಅಂಬೆ ಜೊತೆಗೆ
ಹಾ ನೋಡಿ ಈಗ ಈಗ ನೋಡು.
ಮುಂದೆ ಹೋಗ್ತದೆ.
ಇದು ರಾಘವೇಂದ್ರ ಗೋ ಆಶ್ರಮ. ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಇಲ್ಲಿ ಇದೆ. ನೀವು ಕೂಡ ಏನಾದರೂ ನಿಮ್ಮ ವಿಶೇಷ ದಿನವನ್ನು ಸೆಲೆಬ್ರೇಟ್ ಮಾಡೋದು, ಇಲ್ಲ ಯಾವುದೋ ರೀತಿ ಗೋವಿಗೆ ದಾನವನ್ನು, ಗೋ ಬಂದು ಇದರಲ್ಲಿ ಭಾಗಿಯಾಗುವುದು, ಗೋಗ್ರಾಸ ಕೊಡುವುದು ಅಂಥದ್ದೇನೆಂದರೆ ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಜೋರು ಮಳೆ ಕೂಡ ಸ್ಟಾರ್ಟ್ ಆಗ್ತಾ ಇದೆ. ಸಮೃದ್ಧಿ ಇಲ್ಲಿದ್ದಾಳೆ, ಸಮರ್ಥ ಇಲ್ಲಿದ್ದಾಳೆ.
ನೋಡು,
ಇಲ್ಲಿ ನೋಡಿ ನಮ್ಮ ಮುದ್ದು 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 ಕರಗಳು.
ಬುತ್ತಿ ಅಂಬ ಬುತ್ತಿ ಅಂಬ ಬುತ್ತಿ
ಆ ಎಷ್ಟು ಕರಗಳು.
ಅಂಬ ಬುತ್ತಿ ಅಂಬ ಬುತ್ತಿ ಅಂಬ ಬುತ್ತಿ ಅಲ್ಲ ಹೋಗಿದ್ದ
ಹೀಗಿತ್ತು ನಮ್ಮ ಆ್ಯನಿವರ್ಸರಿ ಸೆಲೆಬ್ರೇಷನ್. ಹಾಗಾದ್ರೆ ಏನು ಗಿಫ್ಟ್ ತಂದಿದ್ದಾರೆ, ಏನು ಕೊಟ್ಟಿದ್ದಾರೆ ಅದೆಲ್ಲವನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ.
ಮಳೆ ಅಲ್ಲಂತ ನೋಡಿದೆ ಮಳೆಯಲ್ಲಿ ಮಳೆ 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 ನೋಡಿದ್ಯಾ?
ಈಗ ನಾವು ರಾಘವೇಂದ್ರ ಗೋ ಆಶ್ರಮದಲ್ಲಿದ್ದೇವೆ. ಇಲ್ಲಿ ನೋಡಿ ಸಮೃದ್ಧಿ, ಜೋರಾಗಿ ಮಳೆ ಕೂಡ ಸ್ಟಾರ್ಟ್ ಆಗಿದೆ.
ಮಳೆ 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 ಹೇಳು, ಮಳೆ ಮಳೆ
ಇಲ್ಲಿ ನೋಡಿ ಅಂತದೇ ಅಂತದು.
ಮಳೆ ಬೇಕಾಗ್ತದೆ ಅಂತಲ್ಲ. ಹಾ.
ಅಮ್ಮ ಒಬ್ಬ ಆಗ್ತಾ ಇಲ್ಲ
ಅಂತದು
ಗುಬ್ಬಡಿಗೋ
ಇಲ್ಲಿ ನೋಡಿ ಎಷ್ಟು ಕರಗಳಿದೆ ಅಂತ. ಯಾರೋ ನನ್ನ ಕೂದಲು ತಿಂತಿದ್ದವು.
ಹೂತಿದ್ರು.
ನಾ ಹೂವು ಶುಡ್ಕೊಂಡ್ರೆ ಕಂಡ್ಬಿಟ್ಟಿಯ ನೀನು. ನೋಡಿ ಇಲ್ಲಿ
ಯಾವುದು ಗಣಪಣ್ಣ
ಅಂತದೂ ಇಲ್ಲ ನನ್ನ ತಲೆಯಲ್ಲಿ ಇನ್ನು.
ಹೆಂಗಿದ್ದ ಗಣಪಣ್ಣ? ಸುಮ್ಮನೆ ದಿನ ಹೆಂಗಿದ್ದ? ಚಲೋ ಇದ್ನ?
ನೆಕ್ಸ್ಟ್ ಟೈಮ್ ಬರಕಾಲ ಬಾಳೆಕೊನೆ ಅಂತ ತಗೊಬರೋದು ಬಾಳೆ.
ಹೆಂಗಿದ್ದ ನೋಡು. ಹಾ, ಬಾಳೆ ಕೊನೆನೇ ತರ ಕೊನೆ ತಂದ್ರು.
ಹಾ, ಎಷ್ಟೆಲ್ಲ ಇದ್ದ ಎಲ್ಲರಿಗೂ ಕೊಡಲಾಗ್ತದೆ. ಓ, ಮಳೆ ಜೋರಾಗಿ ಸುರಿತಾ ಇದೆ ಇಲ್ಲಿ. ನನ್ನ ಕೂದಲನ್ನು ಕೂದಲನ್ನು ಎಳಿತಾ ಇದ್ದಾಳೆ ಇವಳು ನೋಡಿ. ಯಪ್ಪ,
ನೋಡು.
ಇಲ್ಲಿ ನೋಡಿ, ಇಲ್ಲಿ ನೋಡಿ ನೋಡಿ ನೋಡಿ.
ಆ
ಗಾಳಿ ಎಲ್ಲ ಗಾಳಿ ಇದ್ರೆ ಉಳಿಯಲ್ಲ.
ಹಾ, ಮೊದ್ಲು ಗಾಳಿ ಎಲ್ಲ ಹೋಯ್ತು, ಅರ್ಧ ಗಂಟೆ ಬರೀ ಗಾಳಿ ಬಂದು ಹೋಯ್ತು ಈಗ.
ಹಾ, ಗಾಳಿ ಎಲ್ಲ ಎಲ್ಲ. ಬಂಜೇರಿ ಹೋಗಿದ್ರೆ.
ಫೈನಲಿ ಮನೆಗೆ ಬಂದಾಯ್ತು. ಮನೆಗೆ ಬರುವವರೆಗೆ ಮಳೆ ಬಂದಿದೆ. ಇಲ್ಲಿ ಒಂದು ಸಿಂಗಲ್ ಸೋಫಾವನ್ನು ಇಟ್ಟಿದ್ವಿ, ಸೋಫಾ ಫುಲ್ಲು ಒದ್ದೆ. ಅಷ್ಟು ಬೇಗ ಮಳೆ ಬರುತ್ತೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ ಇದ್ದಿರಲಿಲ್ಲ, ಬಟ್ ಬಂದಿದೆ. ಮತ್ತೆ ಬಿಸಿಲು ಬಂದ ನಂತರ ಒಣಗುತ್ತೆ.
ಅಮ್ಮ, ಈ ಪ್ಲೇಟ್ ಎಲ್ಲ ನೋಡು, ಕಿತ್ತು ಹಾಕಿಬಿಟ್ಟಿರಲ್ಲ.
ಹ್ಮ್ ಈ ಕಡೆ ಅಲ್ಲಿ ಡೋರನ್ನು ನಾನು ಕರೆಕ್ಟಾಗಿ ಕ್ಲೋಸ್ ಮಾಡಿದ್ದಿರಲಿಲ್ಲ ಅನ್ಸುತ್ತೆ, ಇಲ್ಲಿ ಓಪನ್ ಆಗಿದೆ.
ನೋ ಬೆಲೆ.
ಅಲ್ಲೆಲ್ಲ ಬಾಲ್ಕನಿ ದೊಡ್ಡದಿರೋದ್ರಿಂದ ಮನೆ ಒಳಗಡೆ ನೀರು ಬಂದಿಲ್ಲ.